ಹಿರಿಯರಿದ್ದಾರೆ, ಈರಗೌಡ ಪಾಟೀಲ್ ಗೌಡ ಇದ್ದಾರೆ, ಮಲ್ಲಪ್ಪಣ್ಣ ಇದ್ದಾರೆ, ಸಾಕಷ್ಟು ನಮ್ಮ ಸ್ನೇಹಿತರು ಹೇಳದಂತ ಇಲ್ಲಿ ಹಿರಿಯ ಸದಸ್ಯರು ಬಂದಾರ. ಅವರೆಲ್ಲರಿಗೆ ಪ್ರಸಾರ ಮಾಧ್ಯಮದ ನಮ್ಮ ಆತ್ಮೀಯ ಸ್ನೇಹಿತರು ಎಲ್ಲ ಬಂದಿದ್ದಾರೆ, ಟಿವಿ ಮಾಧ್ಯಮದ ಸ್ನೇಹಿತರು ಬಂದಿದ್ದಾರೆ. 36ನೇ ಸ್ವಾತಂತ್ರ್ಯ, 36ನೇ ಈ ದೇಶದ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಎಲ್ಲರಿಗೆ ಸ್ವಾಗತ ಮಾಡ್ತಾ ಬಹಳ ಆನಂದ ಆಗ್ತದೆ. ತಡವಾಗಿ ಅದಕ್ಕೆ.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಶ್ರೀ ಶಂಕರಲಿಂಗ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಸಂಕೇಶ್ವರ್ ಒಟ್ಟು 97,23,715 ರೂಪಾಯಿಗಳಷ್ಟು ಲಾಭಾಂಶ ಗಳಿಕೆ ಆಗಿರುತ್ತದೆ. ಸದಸ್ಯರಿಗೆ ಪ್ರತಿಶತ 25ರಷ್ಟು ಡಿವಿಡೆಂಟ್ ವಿತರಣೆ ಮಾಡಲಾಗುವುದು ಎಂದು ಸಂಸ್ಥೆಯ ಜ್ಯೇಷ್ಠ ಸಂಚಾಲಕ ಶಂಕರರಾವ್ ಹೆಗಡೆ ಹೇಳಿದರು. ಅವರು ಸಂಸ್ಥೆಯ 36ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಶ್ರೀ ಶಂಕರಲಿಂಗ ಸಭಾಭವನದಲ್ಲಿ ನಡೆಯುತ್ತಿರುವ ಸಭೆಯಲ್ಲಿ ಮಾತನಾಡಿದರು ಮತ್ತು ಎಲ್ಲರಿಗೆ ಮೊದಲು ಸ್ವಾಗತಿಸಿದರು. ಸಂಸ್ಥೆಯ ಅಧ್ಯಕ್ಷತೆಯನ್ನು ಸಂಸ್ಥಾಪಕ ಅಧ್ಯಕ್ಷ ಶ್ರೀ ಬಾಲಕೃಷ್ಣ ಹತ್ನೂರೆ ಇವರು ವಹಿಸಿದ್ದರು. ಮೃತ್ಯು ಸದಸ್ಯರಿಗೆ ಶ್ರದ್ಧಾಂಜಲಿಯನ್ನು 2 ನಿಮಿಷ ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಶಂಕರಲಿಂಗ್ ಸಿಬಿಎಸ್ಇ ಮಾಡೆಲ್ ಸ್ಕೂಲದ ಬಸ್ ಚಾಲಕ ಸಂಜಯ್ ಕನಗಲಿ ಇವರ ಸುಪುತ್ರಿ ಇವಳು ಪಿಜಿ ನೀಟ್ ಪರೀಕ್ಷೆಯಲ್ಲಿ ದೇಶದಲ್ಲಿಯೇ 6ನೇ ರ್ಯಾಂಕ್ ಬಂದ ಕಾರಣ ಕುಮಾರಿ ವೈಷ್ಣವಿ ಸಂಜಯ್ ಕನಗಲಿ ಇವಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸಂಸ್ಥೆಯು ಚಿಕಾಲ್ಗುಡ್, ದೇಶ್ನೂರ್ ಶಾಖೆಗಳು ಪ್ರಗತಿಯಲ್ಲಿವೆ. ಶಂಕರಲಿಂಗ ಸಮುದಾಯ ಭವನದಲ್ಲಿ ಈ ವರ್ಷ 43 ವಿವಾಹ ಸಮಾರಂಭಗಳಾಗಿವೆ. ಈ ಸ್ಟ್ಯಾಂಪ್ ಸೇವಾ ಕೇಂದ್ರ ಯಶಸ್ವಿಯಾಗಿ ನಡೆದಿದೆ. ಸಂಸ್ಥೆಯ ಕಾರ್ಯದರ್ಶಿ ಶ್ರೀಕಾಂತ್ ಗಾಯಕ್ವಾಡ್ ವರದಿ ವಾಚನ ಮಾಡಿದರು. ಬಾಳಾಸಾಹೇಬ್ ಪಾಟೀಲ್ ಇವರು ಜಮಾ ಖರ್ಚು ವಾಚನ ಮಾಡಿದರು. ಶಿವಾನಂದ ಬಾಗೇವಾಡಿ ಅಂದಾಜು ಪತ್ರಿಕೆ ಸಾದರಪಡಿಸಿದರು. ಅದೇ ರೀತಿ ಸಂಜಯ್ ಕಾಗಿಲ್ಕರ್ ಲಾಭಾಂಶ ಸವಿಸ್ತಾರವಾಗಿ ಮಾಹಿತಿ ಹೇಳಿದರು. ರಾಜು ಕುಂಬಾರ್ ಇವರು ನಿರೂಪಿಸಿ ಶಿವಾನಂದ್ ಬಾಗೇವಾಡಿ ಇವರು ವಂದಿಸಿದರು. ವೇದಿಕೆ ಮೇಲೆ ಉಪಸ್ಥಿತಿ ಸಭೆಯ ನಿರ್ದೇಶಕರಾದ ಸಂತೋಷ್ ಹತ್ನೂರಿ, ಭರತ್ ಶೆಂಡೆ, ಮಾರುತಿ ಹತ್ತರವಾಟೆ, ಸುಖದೇವ್ ನಾರ್ವೇಕರ್, ದತ್ತಾತ್ರೇಯ ಉರ್ಫ ಸಿದ್ದು ಹತ್ನೂರಿ, ಬಸವನಪ್ಪ ಕಮತಗಿ, ಸೌ ಜಯಶ್ರೀ ಸುಖದೇವ್ ನಾರ್ವೇಕರ್, ಸೌ ಮಂಜುಳಾ ದತ್ತಾತ್ರೇಯ ಹತ್ನೂರಿ, ಶ್ರೀಮತಿ ಶಾಂತಾ ಕಾಡಪ್ಪ ಜುಮಾಯಿ, ಮಾಜಿ ಉಪನಗರಾಧ್ಯಕ್ಷ ವ ವಿದ್ಯಮಾನ್ ನಗರ ಸೇವಕ ಅಜಿತ್ ಕರಜ್ಗಿ, ಮಾಜಿ ನಗರ ಸೇವಕ ದೀಪಕ್ ಬಿಸೆ, ಜಯಪ್ರಕಾಶ್ ಸಾವಂತ್, ಅದೇ ರೀತಿ ಅನೇಕ ಸದಸ್ಯರು, ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
मी माझं शिक्षण कृष्णा आयुर्वेदिक मेडिकल कॉलेज.
And Hospital इथे BAMS complete केलं. नंतर असं होतं की घरची परिस्थिती एवढी चांगली नसल्यामुळे पुढचं शिक्षण मला गव्हर्नमेंट कॉलेजमध्येच करायचं हे माझं जिद्द होती. त्यानंतर AIPGT ही एक एक्झाम आहे, त्याच्यातून जर का आम्ही चांगल्या रँकमध्ये आलो तर आम्हाला फ्री गव्हर्नमेंट सीट भेटते, त्याच्यासोबत मंथली स्टायफंड पण भेटतं. तेव्हा हे मला जेव्हा कळलं तेव्हा माझी जिद्द एकच होती की मी काही पण करून ही एक्झाम क्रॅक करणारच. आणि हे करण्यासाठी मला माझ्या घरच्यांचे सपोर्ट मिळाला, तसंच माझे हितचिंतक, माझे फ्रेंड्स खूप सपोर्ट दिले आणि त्यामुळे मी आज हे करू शकले. तर मला पुढं आता की हे फायनल सक्सेस नाही आहे, तर आता हे एक पूर्ण एक नेक्स्ट एक स्टेप आहे फक्त. तर एवढंच बोलू इच्छिते आणि परत एकदा सगळ्यांचे मी आभारी आहे. Thank you.
25 रोजी सकाळी ठीक 11 वाजता आमच्या सौहार्द सहकारी संघाचे संस्थापक अध्यक्ष श्री बाळकृष्ण शंकर हत्तुरे यांच्या अध्यक्षतेखाली श्री शंकरलिंग समुदाय भवनाच्या सभागृहामध्ये कॉलेज रोड, BB road येथे खालील विषयावर चर्चा करण्यास बोलावण्यात आले आहे. तरी सर्व माननीय सभासदांनी वेळोवेळी उपस्थित राहावे ही विनंती. सभेपुढील विषय: 36व्या वार्षिक साधारण सभेची नोटीस असून नोंद करणे. विषय नंबर 2, मागील दिनांक 23/9/2024च्या सर्वसाधारण सभेचे विश्वास वाचून कायम करणे. विषय नंबर 3, सन 24-25 सालाचा सौहार्द सहकारी संघाच्या निर्देशक मंडळाने तयार केलेला अहवाल असून त्याचा स्वीकार करणे.
ಪರಿಶೀಲಿಸಿತು ಹಾಗೂ ಆ ಎಲ್ಲ ಅಂಕಿಅಂಶಗಳು ಮಂಜೂರು ಪಡೆಯಲು ಯೋಗ್ಯವಿರುವುದರಿಂದ ಮಂಜೂರಿಗೆ ನೀಡಿದ ಠರಾವು ಸರ್ವಾನುಮತದಿಂದ ಪಾಸಾಯಿತು. ಈ ಠರಾವನ್ನು ಶ್ರೀ ಮಲ್ಲಪ್ಪ ಎಸ್ ಎಮ್ಮಿ ಅವರು ಸೂಚಿಸಿದರೆ ಶ್ರೀ ಅಪ್ಪಸಾಹೇಬ್ ಬಿ ಪಾಟೀಲ್ ಅವರು ಅನುಮೋದಿಸಿದರು. ನಂತರ ವಿಷಯ ನಂಬರ್ 5, ಸನ್ 2024-25ನೇ ಸಾಲಿನ ನಮ್ಮ ಸಹಕಾರಿ ಲೆಕ್ಕ ಪರಿಶೋಧಕರನ್ನು ನೇಮಿಸುವ ಕುರಿತು ಚರ್ಚೆ ಹಾಗೂ ನಿರ್ಣಯ ನಡೆಯಿತು. ಠರಾವು ನಂಬರ್ 5. ಆ ಸಭೆಯಲ್ಲಿ ನಮ್ಮ ಶ್ರೀ ಶಂಕರಲಿಂಗ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಸಂಕೇಶ್ವರದ ಸನ್ 2024-25ನೇ ಸಾಲಿನ ಲೆಕ್ಕ ಪರಿಶೋಧನೆ ಮಾಡುವ ಕುರಿತು ಸಭೆಯಲ್ಲಿ ಚರ್ಚಿಸಲಾಯಿತು.
सदस्य कमी झालेले आहे. त्यापैकी 152 सभासद पात्र पात्र आहेत आणि 2194 अपात्र आहेत. भाग भांडवल: वर्ष अखेरीस पावतीनुसार आपल्या संस्थेचे भाग भांडवल रुपये 10,94,675 एवढे असून गत वर्षाच्या त्यामध्ये रुपये 2,800 वाढ झालेली आहे व 7,400 कमी झालेले आहे.
अहवाल वर्षात सर्व प्रकारचे एकूण निधी 7,96,27,960 रुपये 22 पैसे एवढे असून गेल्या वर्षापेक्षा 86,91,829 रुपये एवढी वाढ झालेली आहे. ठेवी. अहवाल वर्षातील एकूण ठेवीची रक्कम 29,27,66,554 रुपये 7 पैसे एवढी आहे. मागील वर्षापेक्षा रुपये 1,63,70,702 रुपये 90 पैसे एवढी वाढ झालेली आहे. सभासद ठेवीदारांनी आपल्या अमूल्य ठेवी आमच्या सहकार्यामध्ये ठेवून आमच्यावर दाखवलेला विश्वास हेच या अभिमानाचे कारण होय. यापुढेही आपले असेच सहकार्य व विश्वास राहील अशी आम्हाला खात्री आहे. गुंतवणूक. अहवाल वर्षात रुपये 22,18,85,904 रुपये 61 पैसे एवढी गुंतवणूक करण्यात आली आहे. कर्ज वाटप. अहवाल वर्षाअखेर एकूण कर्ज वाटप रुपये 7,48,01,268 रुपये 75 पैसे एवढी असून गेल्या वर्षापेक्षा 72,49,50,242 एवढी वाढ झालेली आहे.
From BDCC Bank 2500, interest on RFD account 2000, interest refund from FD 10,000, interest refund on FD 57,000, interest refund on cash CC account.